Hi friends, welcome to Saraswathi lifestyle. ಯಾರು ಹೊಸ್ದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾಳೆ ಅಮಾವಾಸ್ಯೆ ಇದೆ, ಶುಕ್ರವಾರ ತುಂಬಾ ಒಳ್ಳೆಯದು. ಅಮಾವಾಸ್ಯೆ ಶುಕ್ರವಾರ ಬಂದಿರೋದು ಮಹಾಲಕ್ಷ್ಮಿ ಪೂಜೆ ಮಾಡೋಕ್ಕೆ, ಲಕ್ಷ್ಮಿ ಅನುಗ್ರಹ ಪಡೆಯೋಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನಾನು ಯಾವ ರೀತಿ ಪೂಜೆ ಮಾಡೋದನ್ನು ಮಾಡ್ತೀನಿ ಅಂತ ತೋರಿಸ್ತೇನೆ. ನಾನು ಪ್ರತಿ ಅಮಾವಾಸ್ಯೆಯಲ್ಲಿ, ಪ್ರತಿ ಶುಕ್ರವಾರನೂ ಇದೇ ಥರನೇ ಮಾಡೋದು ನಾನು. ನೋಡಿ, ನೀಟಾಗಿ ಒಲೆನೆಲ್ಲ ಹಿಂದಿನ ದಿವಸನೇ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಒಲೆನೆಲ್ಲ ನೀಟಾಗಿ ಒರೆಸಿ ಬಿಟ್ಕೊಂಡು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತಕ್ಕೆ ಎದ್ದು ಮತ್ತೆ ಇನ್ನೊಂದು ಸತಿ ನಾವು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ ತಕ್ಷಣವೇ ನೋಡಿ ಈ ಥರ ಒಲೆಗೆ ಅರ್ಶಿಣದಲ್ಲಾರ ಬಳಿಬೋದು, ಇಲ್ಲಾಂದರೆ ವಿಭೂತಿನಾರ ಬರಿಬೋದು, ಇಲ್ಲಾಂದರೆ ಅಕ್ಕಿ ಹಿಟ್ಟಾಗಾರ ಬರೆದು ಈ ಥರ ಒಲೆಗೆಲ್ಲವ ನೀಟಾಗಿ ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ಸ್ವಸ್ತಿಕು, ಓಮು, ಶ್ರೀ ನಿಮಗೆ ಯಾವ್ದು ಅನ್ಸುತ್ತೆ ಅದನ್ನು ಬರ್ದು ನೀಟಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲೆ ಅಡಿಕೆ ಒಂದು ಕಾಯಿನು ಬಾಳೆಹಣ್ಣು ಇಟ್ಟು ಆ ಒಲೆ ಎಲ್ಲ ರೆಡಿ ಮಾಡಿ ಆಮೇಲೆ ಒಳಕಲ್ಲನ್ನ ನೋಡಿ, ಎಲ್ಲರ ಮನೆಗೂ ಇದ್ದೇ ಇರುತ್ತೆ ಒಳಕಲ್ಲು. ಆ ಒಳಕಲ್ಲೂ ಇದ್ದರೆ ತುಂಬಾ ಒಳ್ಳೆಯದು, ಲಕ್ಷ್ಮೀ ಪೂಜೆ ಮಾಡೋಕ್ಕೆ ತುಂಬಾ ಒಳ್ಳೆಯದು. ಪ್ರತಿ ಶುಕ್ರವಾರ ಅಮಾವಾಸ್ಯೆ ದಿವಸ, ಪೌರ್ಣಮಿ ದಿವಸ ಈ ಥರ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ. ಒಳಕಲ್ಲನ್ನು ನೀಟಾಗೆಲ್ಲವ ವಾಶ್ ಮಾಡ್ಕೊಂಡು ಅದಕ್ಕೂ ಒಂದು ಡ್ರೈ ಬಟ್ಟೆನಾಗೆಲ್ಲ ಒರೆಸಿ ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೂ ಎಲೆ ಅಡಿಕೆ ಒಂದು ಕಾಯಿನು ಎರಡು ಬಾಳೆಹಣ್ಣು ಇಟ್ಟು ಅದಕ್ಕೂ ಹೂವಿನಿಂದ ಅಲಂಕಾರ ಮಾಡಿ ರೆಡಿ ಮಾಡ್ಕೊಂಡು ಅದಾದಮೇಲೆ ಹೊಸ್ಲಿಗೂ ಅದೇ ಥರನೇ ಮಾಡಬೇಕು. ನೋಡಿ, ನಾನು ಒಲೆ, ಒಳಕಲ್ಲು, ಹೊಸ್ಲು ಎಲ್ಲ ರೆಡಿ ಮಾಡಿದ್ದೀನಿ. ತುಂಬಾ ಒಳ್ಳೆಯದಾಗುತ್ತೆ. ಯಾರಿಗೆ ತುಂಬಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಏನೋ ಒಂಥರ ತೊಂದರೆ ಆಗುತ್ತೆ, ಎಷ್ಟೇ ದುಡಿದ್ರೂ ನೆಮ್ಮದಿ ಇರಲ್ಲ ಅಂತಿರಲ್ಲ, ಅವರು ಈ ಥರ ಪ್ರತಿ ಶುಕ್ರವಾರ ಅಮಾವಾಸ್ಯೆ ಪೌರ್ಣಮಿಗೆ ಮಾಡ್ಕೊಂಡು ಬನ್ನಿ, ಸ್ವಲ್ಪ ಸುಧಾರಣೆ ಆಗುತ್ತೆ. ನಾನು ಪ್ರತಿ ತಿಂಗಳು ತಿಂಗಳೂ ಇದೇ ಥರನೇ ಅಮಾವಾಸ್ಯೆ ಪೂಜೆ ಮಾಡೋದು. ಪೌರ್ಣಮಿಲಿ ಅಮಾವಾಸ್ಯೆ ಶುಕ್ರವಾರ ಎಲ್ಲ ಇದೆ ವೀಳ್ಯದೆಲೆ ಎಲೆ ಇಡಲ್ಲ, ಎಲೆ ಅಡಿಕೆ ಎಲ್ಲ ಇಡಲ್ಲ. ಅಮಾವಾಸ್ಯೆ ದಿವಸ ಅಂತೂ ಕಂಪಲ್ಸರಿ ಇದೇ ಥರ ಇಟ್ಟು ಪೂಜೆ ಮಾಡ್ತೀನಿ. ನೋಡಿ, ನಾನು ಯಾವ ರೀತಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ ಒಲೆ ಒಳಕಲ್ಲು ನಾನು ಅದನ್ನು ನೀಟಾಗಿ ಯೂಸ್ ಮಾಡಿರ್ತೀನಿ. ಯೂಸ್ ಮಾಡಿ ಅವಾಗವಾಗಲೂ ತೊಳೆದಿರ್ತೀನಿ. ಮತ್ತು ಪೂಜೆ ಮಾಡೋ ಟೈಮ್ನಾಗೆ ನೀಟಾಗಿ ತೊಳೆದು ಒರೆಸಿ ರೆಡಿ ಮಾಡಿ ಈ ಥರ ರೆಡಿ ಮಾಡ್ಕೊಂಬಿಟ್ಕೊತೀನಿ. ಅದಾದಮೇಲೆ ನಾವು ಹೊಸ್ಲನ್ನ ನೀಟಾಗಿ ಗುಡಿಸಿ ಬಟ್ಟೆನಾಗೆಲ್ಲ ರೆಡಿ ಮಾಡ್ಕೊಂಡು ಹೊಸ್ಲು ನೀಟಾಗಿ ಅಲಂಕಾರ ಮಾಡಿ ಹೊಸ್ಲಿಗೂ ನೀಟಾಗೆಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಅರ್ಶಿಣದಿಂದಲೇ ಹೊಸ್ಲಿಗೆಲ್ಲ ಅರ್ಶಿಣ ಹಚ್ಚಿ ನೀಟಾಗಿ ಅರ್ಶಿಣದಲ್ಲೇ ಎಲ್ಲವ ಬಳಿದ್ಮೇಲೆ ನೀಟಾಗಿ ಅದಕ್ಕೆ ರಂಗೋಲಿ ಬಿಟ್ಟು ಅರ್ಶಿಣ ಕುಂಕುಮ ಹಚ್ಚಿ ಕೆಳಗಡೆ ಹೊಸ್ಲು ಮುಂದೆನೂ ಅದು ಟೈಲ್ಸ್ ನಾನು ಕಾಣಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಕೆಮ್ಮಣ್ಣು ಇರುತ್ತಲ್ಲ, ಅದನ್ನು ಕೆಮ್ಮಣ್ಣಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಕೆಳಗಡೆ ಬಳಿದು ರಂಗೋಲಿ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ರಂಗೋಲಿ ಹಿಡಿತೈತಿ ಅಂತದು ಟೈಲ್ಸ್ ಮೇಲೆ ರಂಗೋಲಿ ಕಾಣಿಸೋದೇ ಇಲ್ಲ. ಅದಕ್ಕೋಸ್ಕರ ನಾನು ಈ ಥರ ರೆಡಿ ಮಾಡ್ಕೊಂಡಿನಿ. ವಿಶೇಷ ದಿನಗಳಿಗೆ ಹಬ್ಬದ ಟೈಮಲ್ಲಿ ಅಮಾವಾಸ್ಯೆ ವಾರದ ದಿನ ಮನೆ ದೇವ್ರ ವಾರದ ದಿವಸ ಎಲ್ಲ ನಾನು ಇದೇ ಥರ ರೆಡಿ ಮಾಡಿ ಅಲಂಕಾರ ಮಾಡ್ತೀನಿ. ನೋಡಿ ಫ್ರೆಂಡ್ಸು, ತುಂಬಾ ಒಳ್ಳೆಯದಾಗುತ್ತೆ. ಹೊಸ್ಲಿಗೂ ಅಮಾವಾಸ್ಯೆ ಪೂಜೆ, ನಾಳೆ ಅಮಾವಾಸ್ಯೆ ಅಲ್ವಾ, ಇದಕ್ಕೂ ಹೊಸ್ಲಿಗೂ ನಿಂಬೆಹಣ್ಣೆಲ್ಲ ಕಟ್ ಮಾಡಬೇಕು. ಇದಕ್ಕೂ ಉಡಿಯೆಲ್ಲ ಇಟ್ಟು ಬಾಳೆಹಣ್ಣು ಉಡಿಯೆಲ್ಲ ಇಡಬೇಕು. ಅದೆಲ್ಲ ಇಟ್ಟು ಪೂಜೆ ಮಾಡಿ ಫಸ್ಟಿಗೆ ತುಳಸಿ ಪೂಜೆ ಮಾಡ್ಕೊಂಡು ಹೊಸ್ಲು ಪೂಜೆ ಮಾಡಿ ಸೂರ್ಯದೇವ್ಗೆ ನಮಸ್ಕಾರ ಪೂಜೆ ಮಾಡ್ಕೊಂಡು ಅದಾದಮೇಲೆ ಒಳಗಡೆ ಒಲ್ಗಳಿಗೆ ಒಲೆಗೆ ಪೂಜೆ ಮಾಡಿ ರೆಡಿ ಮಾಡ್ಕೋಬೇಕು. ವೀಡಿಯೋಗೆ ಬರ್ತೈತೆ ನೋಡಿ. Thank you, ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ.